ಒಂಟಿ ಮನೆಯಲ್ಲಿ ಕೊಳವೆ ಬಾವಿಯ ಪೈಪ್ ಮತ್ತು ವಿದ್ಯುತ್ ವೈರ್ ಕದಿಯುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಕಳ್ಳನಿಗೆ ಥಳಿಸಿರುವ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಹುಸ್ಕೂರು ಗ್ರಾಮದಲ್ಲಿ ನಡೆದಿದೆ. ಇನ್ನು ಕಳ್ಳ ಯಾರು, ಆತನ ಹಿನ್ನೆಲೆ ಏನು ಎಂಬುದು ವಿಚಾರಣೆ ನಡೆಸಲಾಗ್ತಾ ಇದೆ. ಹೌದು, ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಹುಸ್ಕೂರು ಗ್ರಾಮದಲ್ಲಿ ನಿರ್ಮಾಣ ಹಂತದ ಮನೆಯೊಂದರಲ್ಲಿ ವ್ಯಕ್ತಿಯೊಬ್ಬ ಕಳ್ಳತನ ಮಾಡಿ ಕದ್ದ ಮಾಲನ್ನ ಸಾಗಿಸುವಾಗ ಸ್ಥಳದಲ್ಲಿ ಸಿಕ್ಕಿಬಿದ್ದಿದ್ದಾನೆ. ಕೂಡಲೇ ಆತನನ್ನ ಹಿಡಿದು ತೆಂಗಿನ ಮರಕ್ಕೆ ಕಟ್ಟಿ ಹಲ್ಲೆ ಮಾಡಿ ಬಾಯಿ ಬಿಡಿಸಿದ್ದಾರೆ. ಇನ್ನು ಈತ ಯಾರು, ಎಲ್ಲಿಂದ ಬಂದಿದ್ದ, ಈತನ ಜೊತೆಗಿದ್ದವರು ಯಾರು, ಕದ್ದ ಮಾಲನ್ನು ಎಲ್ಲಿ ಮಾರಾಟ ಮಾಡ್ತಾ ಇದ್ದ ಎಂಬ ವಿಚಾರದ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಹುಸ್ಕೂರು ಗ್ರಾಮಸ್ಥರು ನಮ್ಮ ಕೆ ನೈಂಟಿ ನೈನ್ ಕನ್ನಡ ವಾಹಿನಿಗೆ ಕರೆ ಮಾಡಿ ಮಾಹಿತಿಯನ್ನು ನೀಡಿದ್ದಾರೆ.
ಇಲ್ಲ ಅಂದ್ರೆ ಅಲ್ಲಿ
ಅಂಡರ್ವೇರ್ ಸಮೇತ ಬರ್ಬೇಕಾಗ್ತದೆ ಅಲ್ಲಿಂದ.
ಇಲ್ಲ ಅಣ್ಣ, ಅಂಗಡಿ ಅದೇ ಅಣ್ಣ ಕೆಲಸ ಮಾಡೋದು, ಅಂಗಡಿ ಅದೇ ಅಣ್ಣ.
ಎಷ್ಟು ಎಷ್ಟು
ಎಷ್ಟು
ಪೆಟ್ರೋಲ್ ಬಂಕ್ ಆಪೋಸಿಟ್ ಇದ್ದಿದೆ ಅಂತ ಹೇಳ್ತಾ ಇದೆಯಲ್ಲ, ಅದು ಆಪೋಸಿಟ್ ಏನ್ ಅಂಗಡಿ ಐತೆ ಹೇಳು.
ಅಣ್ಣ, ಪೆಟ್ರೋಲ್ ಬಂಕ್ ಅಂಗಡಿ ಅಲ್ಲೇ ಕೆಲಸ ಮಾಡೋದು.
ನಿನ್ನ ಸೇರ್ಸಿ ಇವ್ನು ಸೇರ್ಸಾಕವ ಹೇಳ್ತೀನಿ.
ಏ ಓಡ ನಂಗ ಕಳ್ರು ಓಡ್ತಾಗ ಕಳ್ರು.
ಅಣ್ಣ.
ಇಲ್ಲ ಅಂದ್ರೆ ಅಲ್ಲಿ.
ಅಂಡರ್ವೇರ್ ಸಮೇತ ಬರ್ಬೇಕಾಗ್ತದೆ ಅಲ್ಲಿಂದ.
ಇಲ್ಲ ಅಣ್ಣ, ಅಂಗಡಿ ಅದೇ ಅಣ್ಣ ಕೆಲಸ ಮಾಡೋದು, ಅಂಗಡಿ ಅದೇ ಅಣ್ಣ.
ಎಷ್ಟು ಎಷ್ಟು.
ಎಷ್ಟು ಬೇಕಾದ್ರೆ.
ವರದಿ Anand Kumar, K ninety nine Kannada news channel, Anekal.